ನೋಡಿ ಫ್ರೆಂಡ್ಸ್, ಟ್ರೈನ್ ಬರ್ತಾ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮ್ಮ. ನೋಡಿ, ಇವತ್ತಿನ ವ್ಲಾಗ್ ಡೈರೆಕ್ಟ್ ನಾನು ಬಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಮಧ್ಯಾಹ್ನ ಟೈಮ್ ಇದೆ ಫ್ರೆಂಡ್ಸ್. 2 ಗಂಟೆಗೆ ನಾವು ಸಿಂಧನೂರು ಟು ಬಳ್ಳಾರಿಗೆ ಹೋಗ್ತಾ ಇದ್ದೀವಿ ನೋಡಿ. ಬಳ್ಳಾರಿಯಿಂದ ಇನ್ನೂ ಮುಂದೆ ಹೋಗೋದಿದೆ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಆಂಧ್ರಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮೈದಂದು ಮದುವೆ ಇದೆ, ಅದಕ್ಕೋಸ್ಕರ ನಾವು ನೋಡಿ ಜರ್ನಿ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಕುತ್ಕೊಂಡಿದ್ದೀನಿ, ನಮ್ಮ ಹಸ್ಬೆಂಡು ಇನ್ನೊಂದು ಸೀಟಲ್ಲಿ ಕುತ್ಕೊಂಡಿದ್ದಾರೆ. ಮತ್ತು ಫ್ರೆಂಡ್ಸು, ಬಸ್ಸನ್ನು ಇವತ್ತು ಖಾಲಿನೇ ಸಿಕ್ಕಿದೆ ನೋಡಿ, ನಮಗೆ ಫಸ್ಟ್ ಸೀಟೇ ಸಿಕ್ಕಿದೆ ಇವತ್ತನ್ನು. ನೋಡಿ, ಹೋಗ್ತಾ ಇರೋದು ಇವಾಗ ಸಿಂಧನೂರು ಟು ಬಳ್ಳಾರಿ. ಬಳ್ಳಾರಿ ಅಂತೂ ಬಂತು ಫ್ರೆಂಡ್ಸು. ಇದು ಕಾಣಿಸ್ತಾ ಇರೋದು ಬಳ್ಳಾರಿನೇ. ನೋಡಿ, ಸಮೀಪ ಬಂದಿದೆ ಸ್ಟೇಷನ್ಗೆ, ರೈಲ್ವೆ ಸ್ಟೇಷನ್ ಹೋಗ್ತೀವಿ ಫ್ರೆಂಡ್ಸ್ ಇವಾಗ. ನೋಡಿ, ಇವಾಗ ನೋಡಿ ಫ್ರೆಂಡ್ಸ್, ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ರೈಲು ಇವಾಗ ಬರುತ್ತಂತೆ, ಟೈಮ್ ಬೇರೆ ಆಗಿದೆ ನೋಡಿ, ವೇಟ್ ಮಾಡ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಟ್ರೈನ್ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದು ಟ್ರೈನು ಬಳ್ಳಾರಿ ಟು ಗುಂತಕಲ್ ಅಂತ ಬರುತ್ತೆ ಫ್ರೆಂಡ್ಸ್. ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ 5 ಗಂಟೆಗೆ ನಮ್ಮದು ಇನ್ನೊಂದು ಟ್ರೈನ್ ಇದೆ, ತಿರುಪತಿ ಟ್ರೈನ್ ಅಂತ ಬರುತ್ತೆ. ಅದು ಬರೋಕ್ಕಿಂತ ಮುಂಚೆನೇ ನಾವು ಹೋಗ್ಬೇಕಂತ ವೇಟ್ ಮಾಡ್ತಾಯಿದ್ವಿ, ಹೋಗ್ತಾಯಿದ್ವಿ. ನೋಡಿ ಫ್ರೆಂಡ್ಸ್, ಈ ಟ್ರೈನ್ ಬೇರೆ ತುಂಬ ರಶ್, ಇಷ್ಟೊಂದು ರಶ್. ನಾವು ಮೇಲೆ ಕೂತ್ಕೊಂಡಿರೋದು ಫ್ರೆಂಡ್ಸ್. ಕೆಳಗೆ ಸೀಟ್ ಇರುತ್ತೆ, ಮೇಲಿನ ಸೀಟ್ ಇರುತ್ತಲ್ಲ, ಅದು ಮೇಲಿನ ಸೀಟಲ್ಲಿ ನಾವು ಕೂತ್ಕೊಂಡಿರೋದು ನೋಡಿ. ಈ ಕಡೆ ನಮ್ಮ ಮಕ್ಕಳು ಕೂತ್ಕೊಂಡಿದ್ದಾರೆ, ನಮ್ಮ ಫೈಜಾನ್ ಆಫ್ ನಾನು, ಆ ಕಡೆ ನಾನು ರಿಮ್ಶಾ, ನಮ್ಮ ಹಸ್ಬೆಂಡು ಕೆಳಗಡೆ ನಿಂತ್ಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಿಂತ್ಕೊಂಡಿದ್ದಾರೆ. ಫುಲ್ ರಶ್ ಇದೆ ಫ್ರೆಂಡ್ಸ್. ಆದರೆ ಆಯಿತು ಫ್ರೆಂಡ್ಸ್, ಬಂತು ನಮ್ಮ ಬಸ್, ಗುಂತಕಲ್ ಸ್ಟಾಪ್ ಬಂತು ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ರಾತ್ರಿ 7 ಗಂಟೆ ಆಗಿದೆ. ನಾವು ಗುಂತಕಲ್ಲಲ್ಲಿ ಇದ್ದೀವಿ ನೋಡಿ. ಇವಾಗ ತೋರಿಸ್ತೀನಿ, ಕಾಣಿಸ್ತಾ ಇಲ್ಲ ಗುಂತಕಲ್ ಜಂಕ್ಷನ್. ಅದು ಲೈಟಿನ ಬೆಳಕಿಗೋಸ್ಕರ ಕಾಣಿಸ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಓಕೆ, ಬೇಕಾದ್ರೆ ಆಮೇಲೆ ತೋರಿಸ್ತೀನಿ ನಾನು, ಇರಲಿ. ನೋಡಿ ಫ್ರೆಂಡ್ಸ್, ಇನ್ನು ನಮ್ಮ ಟ್ರೈನ್ ಮಿಸ್ ಆಗಿಬಿಡ್ತು. ಹೋಗ್ಬೇಕಂದ್ರೆ ಗುಂತಕಲ್ ಬರೋಷ್ಟಿಗೆ, ನಮ್ಮ ಟ್ರೈನ್ ಮುಟ್ಟೋಷ್ಟಿಗೆ ಒಂದು 10 ನಿಮಿಷ ಮುಂಚೆನೇ ತಿರುಪತಿ ಟ್ರೈನ್ ಹೋಗ್ಬಿಡ್ತಂತೆ. ಫಸ್ಟ್ ನಾವು ಬಳ್ಳಾರಿಯಿಂದ ಇಲ್ಲಿವರೆಗೆ ಬಂದಿದ್ದೀವಲ್ಲ ಫ್ರೆಂಡ್ಸ್, ಇವಾಗ ಗುಂತಕಲ್ಲಲ್ಲಿ ಇದ್ದೀವಲ್ಲ. ಮತ್ತು ನೋಡಿ, ರಾತ್ರಿ 12 ಗಂಟೆಗೆ ಬರುತ್ತಂತೆ ಟ್ರೈನ್ ಇಲ್ಲಿಂದ. ವೇಟ್ ಮಾಡ್ತಾ ಇದ್ದೀವಿ ಅವಾಗಿನವರೆಗೆ. ಇಲ್ಲಿ ನೋಡಿ, ಹಾಸ್ಕೊಂಡು ಕುತ್ಕೊಂಡಿದ್ದೀವಿ. ಲಗೇಜ್ ಇಲ್ಲಿದ್ದಾವು. ನಮ್ಮ ಹುಡುಗರು ಆಡ್ತಾ ಇದ್ದಾರೆ. ಆಫು ನೋಡಿ, ನಮ್ಮ ಆಫು. ಇನ್ನು ತುಂಬ ಟೈಮ್ ಇದೆ ಫ್ರೆಂಡ್ಸ್. ಅವಾಗಿನವರೆಗೆ ಸ್ವಲ್ಪ ಆ ಮಕ್ಕಳ ಜೊತೆ ಆಟ ಆಡ್ಕೊಂಡು ಕುಂತ್ಬಿಡ್ತೀವಿ. ಏನು ಮಾಡಬೇಕು, ಟೈಮ್ ಪಾಸ್ ಮಾಡ್ತೀವಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡಮ್ಮ.
ನೋಡಿ, ಫೈಜಾನ್ ಒಬ್ಬಳೇ ಊಟ ಮಾಡಿದ ಅವನು.
ಇವಾಗ ನೋಡಿ ಫ್ರೆಂಡ್ಸು, ರಾತ್ರಿಯ 11:30 ಆಗ್ತಾಯಿದೆ. 12 ಗಂಟೆಗೆ ಟ್ರೈನ್ ಬರುತ್ತಂತೆ. ಅದಕ್ಕೋಸ್ಕರ ನಾವು ಟಿಕೆಟ್ ತೊಗೊಳಕಂತ ಇಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ಲಿಫ್ಟಲ್ಲಿ ಹೋಗ್ತಾ ಇದ್ದಾರೆ.
ಲಿಫ್ಟಿಂದ ಹೋಗೋಣ ಅಂತ ಇದ್ದಾರೆ ನಮ್ಮ ಫೈಜಾನ್. ನನಗಂತೂ ಭಯ ಆಗ್ತಾ ಇದೆ. ನೋಡೋಣ. ನನಗಂತೂ ಭಯ ಆಗ್ತಾ ಇದೆ. ಏನೋ ಬಂತು. ಪ್ಲಾಟ್ಫಾರ್ಮ್ ಬೇರೆ ಕಡೆ ಇದೆ ನಮ್ಮದು ಹೋಗೋದು, ಟ್ರೈನ್ ಬರೋದು. ಟಿಕೆಟ್ ಬೇರೆ ಕಡೆ ಹೋಗಿ ತೊಗೋಬೇಕು ನೋಡಿ ಇವಾಗ. ನಮ್ಮ ಹಸ್ಬೆಂಡ್ ಹೋಗಿದ್ದಾರೆ ತೊಗೊಳಕ್ಕೆ ಟಿಕೆಟ್, ಬಟ್ ಲ್ಯಾಂಗ್ವೇಜ್ ಬರಲ್ಲ ಅಲ್ಲ ಫ್ರೆಂಡ್ಸ್, ತೆಲುಗು ಲ್ಯಾಂಗ್ವೇಜ್ ಮಾತಾಡಬೇಕು ಇಲ್ಲಿ. ಅದಕ್ಕೆ ಹೋಗ್ತಾ ಇದ್ದೀವಿ ನಾನು ನಮ್ಮ ಫೈಜಾನ್ ಟಿಕೆಟ್ ತೊಗೊಂಡು ಬರೋಕ್ಕೆ. ನನಗೂ ಬರಲ್ಲ ತೆಲುಗು ಅಷ್ಟೊಂದು, ಅರ್ಧಂಬರ್ಧ ಬರುತ್ತೆ, ಹೆಂಗ ಒಂದು ಮ್ಯಾನೇಜ್ ಮಾಡ್ತೀನಿ.
मार्ग से चलकर MGR Chennai central से साईनगर शिरडी को जाने वाली सुपरफास्ट एक्सप्रेस।
ಚಲೋ, ಅಭಿ ಚಲ್ತೆ वो वाला ಲಿಫ್ಟ್.
ಇವಾಗ ನೋಡಿ, ಎರಡು ಲಿಫ್ಟ್ ಇದೆ ಫ್ರೆಂಡ್ಸು, ಎರಡು ಟೈಮ್ ಹೋಗ್ಬೇಕಾಗುತ್ತೆ ಲಿಫ್ಟಲ್ಲಿ. ನೋಡಿ, ನನಗಂತೂ ಫುಲ್ ಭಯ ಆಗುತ್ತೆ ಲಿಫ್ಟ್ ಅಂದರೆ. ಅದು ಹೆಂಗೆ ಹೆಂಗೆ ಲಿಫ್ಟ್ ಅದು ಕೆಳಗೆ ಇಳಿಯುತ್ತೆ, ಹಂಗೆ ಒಂಥರ ಎದೆ ಹೊಡ್ಕೊಳತ್ತೆ ಫ್ರೆಂಡ್ಸ್, ಅಷ್ಟು ಗಾಬರಿ ಆಗ್ಬಿಡ್ತೈತೆ ನನಗಂತ್ರ. ನೋಡಿ ಬಂತು ನಮ್ಮ ಫೈಜಾನ್ಗೆ, ನನಗೆ ಸ್ಟ್ರಾಂಗ್ ನಮ್ಮ ಫೈಜಾನ್. ನೋಡಿ ಬಂತು, ಇವಾಗ ಹೋಗ್ತಾ ಇದ್ದೀನಿ.
ಹೇಗಿದೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ನೋಡಿ, ಗುಂತಕಲ್ ಜಂಕ್ಷನ್ ನೋಡಿ ಫ್ರೆಂಡ್ಸ್. ಇವರಲ್ಲಿ ಹೋಗ್ತಾ ಇದ್ದಾರೆ ನೋಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಟಿಕೆಟ್ ತೊಗೊತಾ ಇದ್ದೀನಿ ನಾನು. ಕೇಳಿದೆ ಟಿಕೆಟ್ ಕೇಳಿದರೆ ನಮ್ಮೂರಿಂದು ತಿರುಪತಿ ಟ್ರೈನಿಂದು 12 ಗಂಟೆ ಇದೆ. ಕೇಳಿದರೆ ತಿರುಪತಿ ಹೋಗುತ್ತಂತೆ, ಬಟ್ ನಮ್ಮೂರಿಗೆ ಇಳಿಯಲ್ಲ ಅಂತ ಫ್ರೆಂಡ್ಸ್. ತಿರುಪತಿಗಿಂತ ಒಂದೆರಡು ತಾಸು ಮುಂಚೆ ಸ್ಟಾಪ್ ಇದೆ ನಮ್ಮ ಅತ್ತೆ ಊರಿಂದು. ಅಲ್ಲಿ ಸ್ಟಾಪ್ ಇಲ್ಲ ಅಂತೆ ಆ ಟ್ರೈನಿಗೆ. ಅದಕ್ಕೋಸ್ಕರ ಮತ್ತೆ ಅದನ್ನು ಕ್ಯಾನ್ಸಲ್ ಆಯಿತು ಫ್ರೆಂಡ್ಸ್. ಮತ್ತೆ ಬೆಳಗ್ಗೆವರೆಗೆ ನಾವು ವೇಟ್ ಮಾಡಿದ್ದೀವಿ. 6 ಗಂಟೆ, 6:30 7ಕ್ಕೆ ಬರುತ್ತಂತ ಹೇಳಿದರು ಇನ್ನೊಂದು ಟ್ರೈನು. ಅದು ಇವಾಗ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಟ್ರೈನ್ ಇನ್ನೂ ಓಪನ್ ಆಗಿಲ್ಲ ನೋಡಿ, ಡೋರೆಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ಇದು ಕಿಟಕಿ ಎಲ್ಲ ತೆಗೆದ್ಬಿಟ್ಟು ಹೋಗ್ತಾ ಇದ್ವಿ. ಇನ್ನು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತಂತೆ ಅದು 7 ಗಂಟೆ ಟ್ರೈನ್. ಅದಕ್ಕೋಸ್ಕರ ಇವಾಗ ಎಲ್ಲ ಖಾಲಿನೇ ಇದೆ ಟ್ರೈನ್. ಅದಕ್ಕೋಸ್ಕರ ನಾವು ನೋಡಿ ನಮ್ಮ ಫೈಜಾನ್ಗೆ ಕಿಟಕಿ ತೆಗೆದ್ಬಿಟ್ಟು ಒಳಗಡೆ ಕಳಿಸ್ಬಿಟ್ಟಿದ್ದೀವಿ, ಡೋರ್ ಓಪನ್ ಮಾಡಂತ ಹೇಳಿ ಒಳಗಡೆಯಿಂದ.
ನಾವು ಅಂದ್ಕೊಂಡ್ವಿ ಈ ಟ್ರೈನಲ್ಲಿ ಫುಲ್ ರಶ್ ಇರುತ್ತೆ ಏನಪ್ಪ ಅಂತ ಅಂದ್ಕೊಂಡಿದ್ವಿ. ಹಾಗೇನಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಂಧ್ರಕ್ಕೆ ಹೋಗ್ಬೇಕಂದ್ರೆ ಎಷ್ಟು ನಾವು ರಿಸ್ಕ್ ಆಗುತ್ತೆ ನಮಗೆ ಹೋಗುವಾಗ. ಭಾಳ ಕಷ್ಟಪಟ್ಟು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಅಲ್ಲಿಂದ ಬರುವಾಗೆ ಅಷ್ಟೊಂದು ಏನು ಇರಲ್ಲ, ಈಸಿಯಾಗಿ ಬರ್ಬೋದು. ಡೈರೆಕ್ಟ್ ಬಳ್ಳಾರಿಗೆ ಬಂದುಬಿಟ್ಟು ನಾವು ನಮ್ಮೂರಿಗೆ ಹೋಗ್ಬೋದು. ಹೋಗುವಾಗೆ ಫುಲ್ ಟಫ್ ನಮಗೆ. ನೋಡಿ ನೋಡಿ, ಜನ ಎಲ್ಲ ಬರ್ತಾ ಇದ್ದಾರೆ. ಡೋರ್ ಓಪನ್ ಆಯಿತು ನೋಡಿ ಫ್ರೆಂಡ್ಸ್. ನೋಡಿ
ಎಷ್ಟು ಕತ್ಲೆ ಇದೆ ನೋಡ್ರಿ. आ गया? लाइट दे, लाइट डाल. ಲೈಟ್ नहीं है. ಎಲ್ಲ ಕತ್ಲೆ ಇದೆ ಫ್ರೆಂಡ್ಸ್. Light light light.
ऊपर करो मुझे।
मुझे ये नहीं आता बेटा, रुक जा.
ನೋಡಿ ಫ್ರೆಂಡ್ಸ್, ಲಗೇಜ್ ಎಲ್ಲ ಇವಾಗ ಇಡ್ತಾ ಇದ್ದೀವಿ, ಇಟ್ವಿ. ಲಗೇಜ್ ಎಲ್ಲ ಇಟ್ಟಿದ ನಂತರ ಮತ್ತೆ ನಾವು ಫ್ರೆಶ್ ಅಪ್ ಆದ್ವಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಸಮೋಸ ಮಾರಕ್ಕೆ ಬಂದಿದ್ದಾರೆ. ನಾನು ನಮ್ಮ ರಿಮ್ಶಾ ಸಮೋಸ ತಿಂತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬೇರೆ ಏನೋ ತಿಂತಾರಂತೆ, ಸಮೋಸ ತಿನ್ನಲ್ಲ ಅವರು. ಅದಕ್ಕೋಸ್ಕರ ಅವ್ರು ವೇಟ್ ಮಾಡ್ತಾಯಿದ್ರು ಫ್ರೆಂಡ್ಸ್, ಏನಾದರೂ ಬೇರೆ ಮಾರಕ್ಕೆ ಬಂದರೆ ತೊಗೊಳಮ್ಮ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಫ್ರೆಶ್ ಅಪ್ ಆದೆ ಇವಾಗ. ಸಮೋಸ ತಿಂತಾ ಇದ್ದೀನಿ ನೋಡಿ. ಇದೇ ನಾಷ್ಟ ನೋಡಿ ನಮ್ದು ಇವತ್ತು.
ನೋಡಿ ಫ್ರೆಂಡ್ಸ್, ಅಚಾನಕ್ಕಾಗಿ ಒಂದು ದುರ್ಘಟನೆ ಆಗ್ಬಿಡ್ತು. ಏನಪ್ಪ ಅಂದರೆ ನೋಡಿ, ನಮ್ಮ ಹಸ್ಬೆಂಡು ನಾವು ಊಟ ಮಾಡುವ ದಸ್ತರ್ ಇರುತ್ತಲ್ಲ, ಹಾಸ್ಕೊಂಡು ಊಟ ಮಾಡ್ತೀವಲ್ಲ, ಅದು ಹರಿತಾ ಇದ್ದಾರೆ. ಯಾಕಂದರೆ ಒಂದು ಸ್ಟಾಪ್ ಬಂತು ಫ್ರೆಂಡ್ಸ್, ಅಲ್ಲಿ ಒಂದು ಆಂಟಿ ಟ್ರೈನ್ ಹತ್ತುತ್ತಾ ಇದ್ದರು. ಹತ್ತುವಾಗೆ ಡೋರ್ ಹಿಡ್ಕೊಂಡ್ಬಿಟ್ಟು ಹಿಂಗೆ ಹತ್ತುತ್ತಾ ಇದ್ದರು. ಸಡನ್ಲಿ ಆಗಿ ಅವ್ರ ಕೈಗೆ ಪೆಟ್ಟಾಗ್ಬಿಡ್ತು ಫ್ರೆಂಡ್ಸ್. ಕೈಗೆ ಪೆಟ್ಟಾಗ್ಬಿಡ್ತು, ಅದು ಫುಲ್ ರಕ್ತ ಹೋಗ್ತಾಯಿತ್ತು. ಒಂಥರ ಪಾಪ ಆಂಟಿ ಅಳ್ತಾಯಿದ್ರು. ಅದು ನೋಡೋಕ್ಕಾಗ್ಲಾರ್ದೆ ಮತ್ತೆ ನಮ್ಮ ಹಸ್ಬೆಂಡು ಅದು ಬಟ್ಟೆ ಹರಿದ್ಬಿಟ್ಟು ಇದು ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ, ಎರಡು ಬೆರಳಿಗೆ ಪೆಟ್ಟಾಗ್ಬಿಟ್ಟಿದೆ ಫ್ರೆಂಡ್ಸು, ಫುಲ್ ರಕ್ತ ಹೋಗ್ತಾಯಿತ್ತು. ಪಾಪ ಬಡವ್ರು ಬೇರೆ ಇದ್ದಾರೆ, ಹೊಟ್ಟೆ ಪಾಡಿಗೋಸ್ಕರ ಅಂಥೇಳಿ ಅದು ದುಡ್ಡಿಗೋಸ್ಕರ ದುಡ್ಡು ಕೇಳ್ತಿರ್ತಾರಲ್ಲ ಫ್ರೆಂಡ್ಸು ಟ್ರೈನಲ್ಲಿ, ಆ ಥರ ಬಂದಿದ್ದಾರೆ ಆಂಟಿ. ಪಾಪ ಈ ಥರ ಒಂದು ಆಗ್ಬಿಟ್ಟಿದೆ. ಫಸ್ಟು ಅದೆಲ್ಲ ನೋಡಿಬಿಟ್ಟು ಅವ್ರಿಗೆ ಸ್ವಲ್ಪ ನೀರು ಕುಡೀರಿ ಆಂಟಿ ಅಂಥೇಳಿ ನೀರು ಕೊಟ್ಟು ಕೈ ಕ್ಲೀನ್ ಮಾಡ್ತಾಯಿದ್ವಿ. ನಮ್ಮ ಹಸ್ಬೆಂಡ್ ಮಾಡ್ತಾಯಿದ್ದಾರೆ. ನೋಡಿ ಈ ಥರ. ಮತ್ತು ನಮಗಂತೂ ಈ ಥರ ಎಲ್ಲ ನೋಡಿದರೆ ನಮ್ಮ ಹಸ್ಬೆಂಡ್ಗಂತೂ ಏನಪ್ಪ ಅಂದರೆ ಫುಲ್ ಅವ್ರದ್ದು ಹೆಲ್ಪಿಂಗ್ ನೇಚರ್ ಫ್ರೆಂಡ್ಸು.
ಈ ಥರ ಎಲ್ಲ ಏನಾದರೂ ನೋಡಿದರೆ ಫಸ್ಟ್ ಮುಂದೆ ಹೋಗಿ ಹೆಲ್ಪ್ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಬಟ್ಟೆ ಕಟ್ಟೋದು ಆಯಿತು, ರಕ್ತನೂ ಸ್ಟಾಪ್ ಆಗಿದೆ ಫ್ರೆಂಡ್ಸ್. ಮತ್ತು ನಮ್ಮ ಹಸ್ಬೆಂಡ್ ಹೇಳಿದ್ರು, ಮನೆಗೆ ಹೋಗಿಂದ ಆಂಟಿ TT injection ಮಾಡಿಸ್ಕೊಳ್ಳಿ, ಹಾಸ್ಪಿಟಲ್ಗೆ ಹೋಗಿಬಿಟ್ಟು ಆರಾಮ ಮಾಡಿರಿ ಅಂತ ಹೇಳಿ ಕಳಿಸಿದ್ವಿ ಫ್ರೆಂಡ್ಸ್ ಅವರಿಗೆ.
ವಟಾನ ಹೈ ಚೆನ್ನಾಗಿ. ನಾವು ಯಾವಾಗಲೂ ಟ್ರೈನಲ್ಲಿ ಬಂದರೆ ಇದೇ ತಗೊಳ್ಳೋದು ನಾನು ಜಾಸ್ತಿ, ನನಗೆ ಇದೇ ಇಷ್ಟ ನೋಡಿ. ಫೈಜಾನ್, ನೀನೇನು ತೊಗೊಂಡಿದೀಯಾ? ನೋಡಿ, ನಮ್ಮ ರಿನ್ಶಾದ್ದು ಸೂರ್ಯಪಾನಂತೆ ಗೊತ್ತಾಯರ. ಆಯಿತು ಫ್ರೆಂಡ್ಸ್, ನೋಡಿ ಟೈಮ್ ಪಾಸ್ಗೋಸ್ಕರ ತೊಗೊಂಡಿದ್ದೀವಿ ಇದೆಲ್ಲ. ನೋಡಿ ಫ್ರೆಂಡ್ಸ್, ನಮ್ಮೂರು ನಮ್ಮ ಅತ್ತೆ ಊರು ಬಂತು. ನಾವು ಇವಾಗ ಇಳಿದಿದ್ದೀವಿ ಫ್ರೆಂಡ್ಸ್. ನೋಡಿ, ನಾವು ಬರೋಕ್ಕಿಂತ ಮುಂಚೆನೇ ನಮ್ಮ ಮೈದ್ನ, ನಮ್ಮ ಭಾವ ಅವರು ಎಲ್ಲರೂ ಬಂದುಬಿಟ್ಟಿದ್ದಾರೆ ಫ್ರೆಂಡ್ಸು. ನೋಡಿ, ನಮ್ಮ ಲಗೇಜ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮೈದ್ನ ಅವ್ರದ್ದು ಆಟೋ ಇದೆ ಫ್ರೆಂಡ್ಸ್, ಅದೇ ಆಟೋದಿಂದ ನಾವು ಇವಾಗ ಹೋಗೋದು. ನೋಡಿ, ಇವರೆಲ್ಲರೂ ಹೋಗ್ತಾ ಇದ್ದಾರಲ್ಲ, ನಾವು ಬರೋಕ್ಕಿಂತ ಮುಂಚೆ ಒಂದು ಅರ್ಧ ತಾಸು ಮುಂಚೆನೇ ಬಂದುಬಿಟ್ಟಿದ್ದಾರೆ ಎಲ್ಲರೂ, ವೆಯ್ಟ್ ಮಾಡ್ತಾಯಿದ್ರು ಫ್ರೆಂಡ್ಸ್. ನೋಡಿ, ಇವಾಗ ಆಯಿತು, ಹೋಗ್ತಾ ಇದ್ದೀವಿ ನೋಡಿ ನಮ್ಮ ಮೈದ್ನನ ಆಟೋದಲ್ಲಿ. ಓಕೆ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ನಿಮ್ಗೆ ಚೆನ್ನಾಗಿ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಓಕೆ, ಬಾಯ್.